ನಾವು ವಿ ಆರ್ ನಾನು ಮುಂಚೆ ನಾನು ಹೇಳ್ತಾಯಿದ್ದೆ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯಾಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾದ ದೇಶಕ್ಕೆ ಹೋಸ್ತಾರ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಲ್ಲ ಹೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ಸಹ ನನ್ನ ಗತಿ ಇದ್ದರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಅಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದೆ ಭಾಳ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯಾಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದ್ರೆ ಹೇಳಿ ನಾನು ಹೋಗಲ್ಸಿದ್ದ ನಾನೇ ಹೋಗ್ತೀನಲ್ಲಿ ಉದ್ಯೋಗ ಮಾಡಬೇಕಾ ದೇಶಕ್ಕೋಸ ನಡೀನ್ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಒಬ್ಬ ನಾನು ಹೇಳ್ತಾ ಇಲ್ಲ ಕೇಳಿಲ್ಲ ನಾನು ತಮಾಷೆ ತಮಾಷೆಗೆ ನನ್ನ ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ದರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವ್ರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಅಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದೆ ಬಹಳ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯಾಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧವೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ದೇಶಕ್ಕೆ ದೇಶಕ್ಕೋಸ ನಡೀಲಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಓಪನ್ ನಾನು ಹೇಳ್ತಾ ಇಲ್ಲ ಹೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ದರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿಯವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಹಣೆ ಕಟ್ಕೊಂಡು ನಾನು ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದು ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯಾಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಲ್ಲಿ ಯುದ್ಧ ಮಾಡಬೇಕಾದ ದೇಶಕ್ಕೆ ಹೋಸ್ತಾ ನಡೀರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಒಬ್ಬ ನಾನು ಹೇಳ್ತಲ್ಲ ಹೇಳಿಲ್ಲಿ ನಾನು ತಮಾಷೆ ತಮಾಷೆಗೆ ನನ್ನ ಜೋಶಲ್ಲಿ ಹೇಳ್ತಾ ಇಲ್ಲ ಈ ಸಹ ನನ್ನ ಗತಿ ಇದ್ದರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಾವು ವಿ ಆರ್ ನಾನು ಮುಂಚೆ ನಾನು ಹೇಳ್ತಾ ಇದ್ದೆ ಪಾಲಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯಾಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದ್ರೆ ಹೇಳಿ ನಾನು ಹೋಗಲು ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಉದ್ಯಮ ಮಾಡಬೇಕಾ ದೇಶಕ್ಕೋಸ ನಡೀಲಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಒಬ್ಬ ನಾನು ಹೇಳ್ತಾ ಇಲ್ಲ ಕೇಳಿಲ್ಲ ನಾನು ತಮಾಷೆ ತಮಾಷೆಗೆ ನನ್ನ ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ದರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಳ್ಳಿ ಅಲ್ಲ ಮೇಲೆ ಅಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದೆ ಭಾಳ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ ನಡೀಲಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಒಬ್ಬ ನಾನು ಹೇಳ್ತಾ ಕೇಳಿಲಿ ನಾನು ತಮಾಷೆ ತಮಾಷೆಗೆ ನಾನು ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ದರೆ ಸೂಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವ್ರು ಅಮಿತ್ ಶಾ ಕೊಡಲಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದು ಭಾಳ ಸತಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯನ್ಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಅದೇ ಮಂತ್ರಿಯಾಗಿ ನಾನು ಕಳಿಸ್ತಾರೆ ಅಂದ್ರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಮಾಡಬೇಕಾದ ದೇಶಕ್ಕೆ ದೇಶಕ್ಕೋಸ್ಕರ ನಡಿರಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಒಬ್ಬ ನಾನು ಹೇಳ್ತಾ ಇಲ್ಲ ಕೇಳಿಲಿ ನಾನು ತಮಾಷೆ ತಮಾಷೆಗೆ ನನ್ನ ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಡ್ಲಿ ಅಲ್ಲ ಮೇಲೆ ಅಣೆ ದೇವ್ರ ಮೇಲೆ ಅಣೆ ಕಟ್ಕೊಂಡು ನಾನು ನಾವು ವಿ ಆರ್ ನನ್ನ ಮುಂಚೆ ನಾನು ಹೇಳ್ತಾ ಇದ್ದೆ ಪಾಲಿ ಹೇಳ್ತೀನಿ ನಾನು ವಿ ಆರ್ ಇಂಡಿಯಾಸ್ ವಿ ಆರ್ ಹಿಂದೂಸ್ತಾನಿ ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ ನಮಗೂ ಪಾಕಿಸ್ತಾನಿಗೆ ಯಾವ ಸಂಬಂಧನೂ ಇಲ್ಲ ಯುದ್ಧ ಮಾಡ್ಬೇಕಂದ್ರೆ ರೆಡಿ ಅದಕ್ಕೆ ನನಗೆ ಆಜ ಮಂತ್ರಿಯಾಗಿ ನನ್ನ ಕಳಿಸ್ತಾರೆ ಹೇಳಿ ನಾನು ಹೋಗಲ್ ಸಿದ್ಧ ನಾನೇ ಹೋಗ್ತೀನಿ ಅಲ್ಲಿ ಯುದ್ಧ ಮಾಡಬೇಕಾ ದೇಶಕ್ಕೋಸ ನಡೀಲಿ ಹೋಗ್ಬಿಡುವ ನಾನು ಹೋಗ್ತೀನಿ ರೀ ಬೇಕಾದ್ರೆ ಸುಸೈಡ್ ಸುಸೈಡ್ ಬ್ಯಾಂಕ್ ಹಾಕ್ತೀನಿ ನಾನು ಹೋಗ ನಾನು ಹೇಳ್ತಾ ಇಲ್ಲ ಕೇಳಿಲ್ಲ ನಾನು ತಮಾಷೆ ತಮಾಷೆಗೆ ನನ್ನ ಜೋಶಲ್ಲಿ ಹೇಳ್ತಾ ಇಲ್ಲ ಈ ದೇಶಕ್ಕೋಸ ನನ್ನ ಗತಿ ಇದ್ರೆ ಸುಸೈಡ್ ಬ್ಯಾಂಕ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಕೊಡ್ಲಿ ಅಲ್ಲ ಮೇಲೆ ಆಣೆ ದೇವ್ರ ಮೇಲೆ ಆಣೆ ಕಟ್ಕೊಂಡು ನಾನು ಪಾಕಿಸ್ತಾನ ಹೋಗ್ತೀನಿ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सक्रैबी वेलॉन् क्ली